ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಬೀದರ್ನಲ್ಲಿ ದೈತ್ಯ ಕಳ್ಳತನ ಆರೋಪಿಗೆ ಪೊಲೀಸರಿಂದ ಗುಂಡು ಹಾರಿಕೆ. ಹೌದು ವೀಕ್ಷಕರೇ, ಬೀದರ್, ಏಪ್ರಿಲ್ 26, ಬೀದರ್ ಜಿಲ್ಲೆಯ ಗಾಂಧಿಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಓಲ್ಡ್ ಆದರ್ಶ ಕಾಲೋನಿಯಲ್ಲಿ ಏಪ್ರಿಲ್ 26ರಂದು ನಡೆದಿದೆ ಒಂದು ಭಯಾನಕ ಘಟನೆ. ನಾಲ್ಕು ಮಂದಿ ಶಂಕಿತರು ಒಂದು ಮನೆಯಲ್ಲಿ ನುಗ್ಗಿ ಗನ್ ತೋರಿಸಿ ಮಹಿಳೆಯರನ್ನು ಭಯಭೀತರನ್ನಾಗಿ ಮಾಡಿ ಮನೆಯಲ್ಲಿದ್ದ ಬಂಗಾರ ದೋಚಿ ಪರಾರಿಯಾಗಿದ್ದರು. ಈ ಘಟನೆ ಸಂಬಂಧವಾಗಿ ಬೀದರ್ ಜಿಲ್ಲೆಯ ಪೊಲೀಸರು ವಿಶೇಷ ತನಿಖಾ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ಆರಂಭಿಸಿದ್ದರು. ತನಿಖೆಯ ಫಲವಾಗಿ ನಾಲ್ವರು ಆರೋಪಿಗಳು ಮಹಾರಾಷ್ಟ್ರ ನಿವಾಸಿಗಳೆಂದು ದೃಢಪಟ್ಟಿದ್ದು, ಅವರ ಪೈಕಿ ಒಬ್ಬನು ಬೀದರ್ನ ಜನವಾಡ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊನ್ನಿಕೇರಿ ಅರಣ್ಯ ಪ್ರದೇಶದಲ್ಲಿ ಅಡಗಿದ್ದಾನೆ ಎಂಬ ಖಚಿತ ಮಾಹಿತಿ ಪೊಲೀಸರಿಗೆ ಲಭಿಸಿತು. ಇಂದು ಮೇ 2ರಂದು ಪೊಲೀಸರು ಆರೋಪಿಯನ್ನು ಬಂಧಿಸಲು ಕಾರ್ಯಾಚರಣೆ ನಡೆಸಿದ ವೇಳೆ ಆರೋಪಿ ಪೊಲೀಸರ ಮೇಲೆ ಹಲ್ಲೆ ನಡೆಸಲು ಯತ್ನಿಸಿದ ಎನ್ನಲಾಗಿದೆ. ಆತ್ಮರಕ್ಷಣೆಗಾಗಿ ಪೊಲೀಸರು ಆರೋಪಿಗೆ ತೊಡೆ ಭಾಗದಲ್ಲಿ ಗುಂಡು ಹಾರಿಸಿದ್ದಾರೆ.
ಗಾಂಧಿಗಂಜ್ ಲಿಮಿಟ್ಸ್ಗೆ ಬರುವಂಥ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಬೆಳ್ಳಂ ಬೆಳಗ್ಗೆ 3:30ಗೆ ಒಂದು ರಾಬರಿ ಆಗಿರುತ್ತದೆ. ಸುಮಾರು ನಾಲ್ಕು ಜನರು ಮನೆಗೆ ನುಗ್ಗಿ ಏರ್ ಪಿಸ್ಟಲ್ ತೋರಿಸಿ, ಮಚ್ಚು, ಚಾಕು ತೋರಿಸಿ, ಇಬ್ಬರು ಹೆಣ್ಮಕ್ಳಿಗೆ ಹೆದರಿಸಿ ಅವರನ್ನ ಒಂದು ರೂಮಲ್ಲಿ ಕೂಡಿ ಹಾಕಿ ರಾಬರಿ ಮಾಡಿದ್ದಾರೆ. ಸುಮಾರು 280 ಗ್ರಾಮ್ಗಳ ಗೋಲ್ಡನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ನಮಗೆ ಬರುತ್ತೆ. ಬಂದ ತಕ್ಷಣ ಹಿರಿಯ ಅಧಿಕಾರಿಗಳು, ನಾನು ಮತ್ತು ನಮ್ಮ ಕ್ರೈಮ್ ಸ್ಟಾಫು, ನಮ್ಮ ಎವಿಡೆನ್ಸ್ ಟೀಮ್ ಎಲ್ಲ ಕೂಡ ಹೋಗಿ ಸೀನ್ ಆಫ್ ಕ್ರೈಮನ್ನು ಪರಿಶೀಲಿಸಿದಾಗ ಅಲ್ಲಿ ನಮಗೊಂದು ಮಹತ್ವದ ಕ್ಲೂ ಸಿಕ್ಕಿರುತ್ತದೆ. ಆ ಕ್ಲೂ ಮೇರೆಗೆ ನಾವು ಆ ಆರೋಪಿಗಳಿಗೆ ಬೆನ್ನತ್ಕೊಂಡು ಲಾತೂರ್ ಡಿಸ್ಟ್ರಿಕ್ಟ್ ಹೋಗ್ತೀವಿ.
ಅಕ್ಷಯ್ ಅನ್ನುವ ಒಬ್ಬ ಆರೋಪಿ ಪುಣೆ ಸೇರಿದ್ದವನು. ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆನ್ನುವ ಖಚಿತ ಮಾಹಿತಿ ಮೇರೆಗೆ ಲೋಕಲ್ ಪೊಲೀಸರ ಸಹಾಯದಿಂದ ನಮ್ಮ ಇನ್ಸ್ಪೆಕ್ಟರ್ ಹೋಗಿ ಆ ವ್ಯಕ್ತಿಯನ್ನು 30ನೇ ತಾರೀಕು, ಅಂದರೆ ಕೃತ್ಯ ನಡೆದ 4 ದಿನದಲ್ಲಿ ಆ ವ್ಯಕ್ತಿಯನ್ನು ದಸ್ತಗಿರಿ ಮಾಡ್ತಾರೆ. ಆಮೇಲೆ ನಿನ್ನೆ ನಾವು ಕೋರ್ಟಿಗೆ ಹಾಜರುಪಡಿಸಿದ್ದೇವೆ. ಆ ವ್ಯಕ್ತಿ ಕಡೆಯಿಂದ ಸ್ಟೇಟ್ಮೆಂಟ್ ಪಡೆದಿದ್ದಾಗ ತನ್ನೊಟ್ಟಿಗೆ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅವರ ಹೆಸರುಗಳು, ಅವರ ವಿಳಾಸ, ಅವರ ಅಡ್ರೆಸ್ಸು, ಫೋನ್ ನಂಬರ್ಸ್ ಎಲ್ಲ ನಮಗೆ ಕೊಡ್ತಾರೆ. ಲೊಕೇಶನ್ ಹಾಕೊಂಡು ಹೋದಾಗ ನಮ್ಮ ಇಲ್ಲೇ ಹೊನ್ನಿಕೇರಿ ಕ್ರಾಸ್ ಕಡೆ ಒಂದು ಫಾರೆಸ್ಟಲ್ಲಿ ಅಡಗಿದ್ದಾರೆ ಅಂತ ನಮಗೆ ಗೊತ್ತಿರುತ್ತದೆ. ಅವರನ್ನು ಹಿಡಿಬೇಕಂತ ನಮ್ಮ ಇನ್ಸ್ಪೆಕ್ಟರು, ಇಬ್ಬರು ಇನ್ಸ್ಪೆಕ್ಟರ್ಸು ವಿತ್ ಕ್ರೈಮ್ ಸ್ಟಾಫ್ ಹೋದಾಗ ಆ ಇಬ್ಬರು ಆರೋಪಿಗಳಲ್ಲಿ ಕರ್ತಾರ್ ಸಿಂಗ್ ಅಂತ ಒಬ್ಬ ಆರೋಪಿ ತುಂಬ ಅಗ್ರೆಸಿವ್ ಆಗಿ ನಮ್ಮ ಕ್ರೈಮ್ ಸ್ಟಾಫ್ ಮೇಲೆ ಚಾಕುನಿಂದ ಹಲ್ಲೆ ಮಾಡಿರ್ತಾನೆ. ಚೆಸ್ಟ್ ಮೇಲೆ ಸ್ವಲ್ಪ ಡೀಪ್ ಗಾಯವಾಗಿರ್ತದೆ. ನಮ್ಮ ಇನ್ಸ್ಪೆಕ್ಟರ್ ಎಚ್ಚೆತ್ತುಕೊಂಡು ಆ ವ್ಯಕ್ತಿಗೆ ವಾರ್ನಿಂಗ್ ಕೊಟ್ಟು ಒಂದ್ಸತಿ ಗಾಳಿಯಲ್ಲಿ ಫೈರಿಂಗ್ ಮಾಡಿದ್ರು ಸಹ ಆ ವ್ಯಕ್ತಿ ಸ್ಟಿಲ್ ದಾಳಿ ಮಾಡಬೇಕಂತ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಇನ್ಸ್ಪೆಕ್ಟರ್ ಆ ವ್ಯಕ್ತಿಯ ಕಾಲ್ ಮೇಲೆ ಫೈರಿಂಗ್ ಮಾಡಿ ತದನಂತರ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದಿರ್ತಾನೆ. ಆ ಅಕ್ಯೂಸ್ಡನ್ನು ಹಾಗೂ ನಮ್ಮ ಸ್ಟಾಫನ್ನು ಇಬ್ಬರನ್ನ ಬ್ರಿಮ್ಸ್ ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿಸ್ತಾರೆ. ಎರಡನೇ ಆರೋಪಿ ಜಗಜೀತ್ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ. ನಮ್ಮ inspector plus crime staff plus DYSP ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿ ವಿತಿನ್ 2 ಅವರ್ಸ್ ಮತ್ತೆ ಅದೇ ಫಾರೆಸ್ಟಲ್ಲಿ ಜಗಜೀತ್ ಅನ್ನು ಈ ದರೋಡೆ, ಈ ರಾಬರಿಯಲ್ಲಿ ಭಾಗಿಯಾಗಿದ್ದ ನಾಲ್ಕು ಜನರಲ್ಲಿ ಈಗಾಗಲೇ ಮೂರು ಜನರನ್ನು ನಾವು ವಶಕ್ಕೆ ಪಡೆದಿದ್ದೇವೆ. ಅದೇ ರೀತಿ ಈ ಗೋಲ್ಡನ್ನು ರಿಸೀವ್ ಮಾಡಿಕೊಂಡು ಅಲ್ಲಿ ಮಾರಿ ದುಡ್ಡು ಪಡೆದು ಆ ದುಡ್ಡನ್ನು ಎಲ್ಲರ ಮಧ್ಯ ಹಂಚಿಕೆ ಮಾಡಿದ್ದವನು ಕೂಡ ವಶಕ್ಕೆ ಪಡೆದಿದ್ದೇವೆ. ಅಕ್ಷಯ್ ಕಡೆಯಿಂದ ಸ್ವಲ್ಪ ಮಟ್ಟದಲ್ಲಿ ಗೋಲ್ಡನ್ನು ನಾವು ಈಗಾಗಲೇ ರಿಕವರಿ ಮಾಡಿದ್ದೇವೆ. ಈ ಆರೋಪಿಗಳನ್ನು ಇವತ್ತು ಬೆಳಗ್ಗೆ ನಾವು ದಸ್ತಗಿರಿ ಮಾಡಿದ್ದೇವೆ. ಇನ್ನೂ ತನಿಖೆ ಮುಂದುವರಿಸಬೇಕಾಗಿದೆ. ಅವರ ಕಡೆಯಿಂದ ಮಾಹಿತಿ ಪಡೆದು ಮಿಕ್ಕಿದ ಗೋಲ್ಡನ್ನು ಕೂಡ ನಾವು ಸಂಪೂರ್ಣವಾಗಿ ರಿಕವರಿ ಮಾಡಿ ಸಂತ್ರಸ್ತರಿಗೆ ನಾವು ಒಪ್ಪಿಸ್ತೇವೆ.
ಸರ್, ಒಟ್ಟಾರೆ ಗೋಲ್ಡ್ ಎಷ್ಟಿತ್ತು ಸರ್?
280 ಗ್ರಾಮ್ಸ್ ಅಂತ ಕಂಪ್ಲೇಂಟಲ್ಲಿದೆ. ನೋಡೋಣ ಎಷ್ಟು ರಿಕವರಿ ಆಗ್ತದೆ. ಹಾಗೆ ಮಾಡಿದ ನಂತರ ನಾವು ಸದ್ಯ ಸ್ವಲ್ಪ ಮಟ್ಟದಲ್ಲಿ ಒಬ್ಬನೇ ಅಕ್ಷಯ್ ಕಡೆಯಿಂದ ಮಾತ್ರ ನಮಗೆ ರಿಕವರಿ ಆಗಿದೆ.
ಈಗ ರಿಕವರಿ ಆಗಿದೆ ಎಷ್ಟು ಸರ್?
ಇನ್ನು ನಾವು ಮಿಕ್ಕಿದ್ದ ನಾಲ್ಕು ಜನರ ಕಡೆಯಿಂದ ರಿಕವರಿ ಆಗಬೇಕಿದೆ.
ಸರ್, ಎಷ್ಟು ಗ್ರಾಮ್ ಅಂತ ರಿಕವರಿ?
280 ಗ್ರಾಮ್ಸಲ್ಲಿ ಇನ್ನೂ ಸ್ವಲ್ಪನೇ ರಿಕವರಿ ಆಗಿದೆ. ಮಿಕ್ಕಿದ್ದೆಲ್ಲ ರಿಕವರಿ ಮಾಡಿಕೊಡ್ತೇವೆ. ಇವರ ಕ್ರಿಮಿನಲ್ ರೆಕಾರ್ಡ್ ನೋಡಿದ್ದಾಗ ಕರ್ತಾರ್ ಸಿಂಗ್ ಸುಮಾರು 18 ರಾಬರಿ ಕೇಸ್ಗಳಲ್ಲಿ ಆರೋಪಿಯಾಗಿದ್ದಾನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಾರಾಷ್ಟ್ರ, ಬೀಡ್, ಪರ್ಭಣಿ ಡಿಸ್ಟ್ರಿಕ್ಟ್, ಪುಣೆ, ಉಸ್ಮಾನಾಬಾದ್, ಉದಗೀರ್, ಲಾತೂರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಬರಿ ಮಾಡಿರ್ತಾನೆ. ನಮ್ಮಲ್ಲಿ 2016, ಅಂದರೆ ಆತನಿಗೆ 16 ವರ್ಷ ಇದ್ದಾಗಲೇ ನಮ್ಮಲ್ಲಿ ಒಂದು ಬಕ್ರಾಣ ಪೊಲೀಸ್ ಸ್ಟೇಷನ್ ಒಂದು ರಾಬರಿ ಮಾಡಿದ್ದಾನೆ.
ಕೆಳಕ್ಕೆ ಮಾಡ್ಕೊಂಡು.
So he's a habitual criminal, notorious robbery gang ಸೇರಿ.
ಸರ್, ಮೂಲತಃ ಎಲ್ಲಿನ ಅವನು ಸರ್?
ಇವರೆಲ್ಲರೂ ಪರ್ಲಿ, ಬೀಡ್ ಡಿಸ್ಟ್ರಿಕ್ಟ್ ಪರ್ಲಿ ಸಿಟಿಗೆ ಔಟ್ಸ್ಕರ್ಟ್ಸಲ್ಲಿ ಇರುವವರು ಇವರೆಲ್ಲರೂ. ಒಬ್ಬನು ಮಾತ್ರ, ಅಂದರೆ ಜಗಜೀತ್ ಮಾತ್ರ ನಮ್ಮ ಗಾಂಧಿಗಂಜ್ಗೆ ಅಳಿಯ ಆಗ್ತಾನೆ. ಗಾಂಧಿಗಂಜ್ ಅಂದರೆ ಬೀದರ್ ಅಳಿಯ ಆಗ್ತಾನೆ ಅಂತ ನನಗೆ ಪ್ರಾಥಮಿಕ ಮಾಹಿತಿ ಇದೆ. Thank you.